ದೇವ್ರ ವರ ಕೊಡ್ತಾರೋ ಇಲ್ಲೋ, ನಮ್ಮ narendra modi ಅವರು ವರ ಕೊಡ್ತಾರೆ. ಸಿದ್ದರಾಮಯ್ಯನವರೇ, ನಾವು ನಿಮ್ಮ ಹತ್ರ ಬೇಡ್ಕೊಳ್ಳೋದೇನಂದ್ರೆ, ನೀವು ಮಾಡಿರೋ ಪುಕ್ಸಟ್ಟೆ ಎಲ್ಲ ನೀವೇ ತಗೊಳ್ಳಿ, ನೀರ್ನ ಆದಷ್ಟು ಬೇಗ ನಿಲ್ಲಿಸಿ. ನೀವು ಕೂಡ ಎರಡ್ ಸಾವಿರ ರೂಪಾಯಿ ದುಡ್ಡಲ್ಲಿ ಅವ್ರು ನೆಮ್ಮದಿಯಾಗಿ ಅವರೇ ಅಂತ ತಿಳ್ಕೊಂಡ್ರೆ ಅದು ತಪ್ಪು. ಕಾವೇರಿ ನೀರಿಂದ ಈ ಸಂಸದರಿಗೆ, ಈ ಎಮ್ ಎಲ್ ಎಗಳಿಗೆ ಏನಾಗಿದೆ ಅನಾಹುತ ಅಂತ ಗೊತ್ತಿಲ್ಲ. ಈ ಕಾವೇರಿ ಹೋರಾಟಕ್ಕೆ ಮಂಡ್ಯ, ಚಾಮರಾಜನಗರ, ಮೈಸೂರು ಸೇರಿದಂತೆ ಹಲವಾರು ಊರು ಇದರಲ್ಲಿ ಮಾಡ್ತಾಯಿದ್ದೀವಿ. ಆದರೆ ಇದು ದಿನನಿತ್ಯ ನ್ಯೂಸ್ನಲ್ಲಿ, ಪೇಪರ್ನಲ್ಲಿ ರಾಜ್ಯಕ್ಕೆ, ಕೇಂದ್ರ ಸರ್ಕಾರಕ್ಕೆ ಹೋಗ್ತಾ ಇದೆ. ಆದರೂ ನಮ್ಮ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಜನಕ್ಕೆ ಏನು ಕೊಡಬೇಕು ಅಂತಲೇ ಗೊತ್ತಿಲ್ಲ. ದುಡ್ಡು ಬೇಡಿ, ದುಡ್ಡನ್ನ ತಗೊಂಡು ತಗೊಂಡು ಖರ್ಚು ಮಾಡ್ತಾ ಇದ್ದಾರೆ. ನೀವು ಜನಗಳ ಅಭಿಮಾನನೂ ಗಳಿಸ್ಬೇಕು, ಜನಗಳಿಗೆ ಏನು ಮಾಡಿದ್ರೆ ನೀವು ಹೆಸ್ರಾಗಿ ಉಳಿತೀರಿ ಅನ್ನೋ ಒಂದು ಕೆಲಸನೂ ಆಗಬೇಕು. ಇವತ್ತು ಇರ್ತೀರಾ, ನಾಳೆ ಇಳಿತೀರಾ, ಆದರೆ ಮಾಡಿದೊಂದು ಕೆಲಸ ಗಾಂಧೀಜಿಯವರು ದೇಶಕ್ಕೋಸ್ಕರ ಮಾಡಿದ್ರು. ಇವತ್ತು ಅವ್ರಿಗೆ ಒಂದು ದಿನ ಅಂತ ಎಲ್ಲರೂ ಪೂಜೆ ಮಾಡ್ತಾರೆ. ಅಂಥದ್ದೊಂದು ದಿನನ ಮಾಡೋ ಪೂಜೆನ ಮಾಡ್ಕೊಳ್ಳಿ. ಯಾಕೆ, ಯಾತಕ್ಕೋಸ್ಕರ ಇದು, ಯಾತಕ್ಕೋಸ್ಕರ ಮಾಡ್ತಾಯಿದ್ದೀರಿ ಇಷ್ಟೆಲ್ಲನೂ? ಏನು ಮಾಡೋದು ಬೇಡ. ಆಸ್ತಿನ ಮನಸ್ಸಿನಲ್ಲಿ, ಜನಗಳ ಮನಸ್ಸಿನಲ್ಲಿ ಉಳಿರಿ. ಜನಗಳಿಗೆ ಏನು ಕೊಟ್ಟರು ಆಗಲ್ಲ, ಬೇಡ ಅನ್ನಲ್ಲ ಅವರು. ಆದ್ರೆ ನೀವು ತಿಳ್ಕೊಬೇಕಾಗಿರೋದು ಏನು ಗೊತ್ತಾ, ಅವ್ರಿಗೆ ಏನು ಕೊಟ್ಟರೆ ನಾನು ಅವ್ರ ಮನಸ್ಸಲ್ಲಿ ಉಳ್ಕೊತೀನಿ ಅಂತ ಅನ್ನೋದಲ್ಲ, ಅದನ್ನು ಕೊಡಿ. ಬೇಡಿ ದುಡ್ಡು ತಗೊಳ್ಳಿ ವಾಪಸ್ಸು, ನೀವೇ ಮಡಿಕೊಳ್ಳಿ. ಸರ್ಕಾರನೂ ಲೂಟಿ ಆದಂಗೆ ಆಯ್ತದೆ, ನಿಮಗೂ ಒಳ್ಳೆ ಹೆಸ್ರು ಬರಲ್ಲ, ನಮಗೂ ನೆಮ್ಮದಿ ಇರಲ್ಲ. ಬೇಡಿ, ತಗೊಳ್ಳಿ ದುಡ್ಡನ್ನ ವಾಪಸ್ಸು. ಅದ್ರ ಬಿಟ್ಬಿಟ್ಟು ಇರೋ ತಮಿಳ್ನಾಡಿಗೆ ರಾಜೀನಾಮೆ ಕೊಟ್ಟಾದ್ರೂ ಸರಿ ನೀರನ್ನ ನಿಲ್ಲಿಸಿ, ಆ ನೀರಿನಲ್ಲಿ ಬೆಳ್ಕೊಂಡು ಸಮೃದ್ಧಿಯಾಗಿ ತಿಂತಾರೆ. ಇವತ್ತು ಹದಿನೈದು ಕೆ ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಕೆ ಜಿ ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಆಗೈತೆ. ನೀವು ಕೂಡ ಎರಡು ಸಾವಿರ ರೂಪಾಯಿ ದುಡ್ಡಲ್ಲಿ ಅವ್ರು ನೆಮ್ಮದಿಯಾಗಿ ಅವರೇ ಅಂತ ತಿಳ್ಕೊಂಡ್ರೆ ಅದು ತಪ್ಪು. ನೀವು ಮಧ್ಯಸ್ಥಿಕೆ ವಹಿಸ್ಕೊಂಡು ಇವತ್ತು ಪ್ರಧಾನಮಂತ್ರಿ ಅವ್ರ ಹತ್ರ ಹೋಗಿದ್ರಲ್ಲ, ನನಗೆ ಹಣಕಾಸಿನ ವ್ಯವಹಾರ ಬೇಕು ಅಂತ, ಅದ್ರ ಬದಲು ನಮ್ಮ ಜನಗಳಿಗೆ ನಾನು ಇಷ್ಟೆಲ್ಲ ಮೋಸ ಮಾಡಿದ್ದೀನಿ, ಮಧ್ಯಪ್ರವೇಶ ಆಗಿ ನೀರನ್ನ ನಿಲ್ಲಿಸಿಸ್ಕೊಡಿ, ಅದೊಂದು ಸಾಕು, ನಾನು ಹೆಸರು ಉಳಿಸ್ಕೊತೀನಿ ಅಂತ ಮಧ್ಯಪ್ರವೇಶ ಮಾಡಿಬಿಟ್ಟಿದ್ರೆ ಇವತ್ತು ನಮ್ಮ narendra modi ದೇವ್ರ ವರ ಕೊಡ್ತಾರೋ ಇಲ್ವೋ, ನಮ್ಮ narendra modi ವರ ಕೊಡ್ತಾರೆ. ಅವ್ರ ಹತ್ರ ಹೋಗಿರೋದು ಹೋಗಿದ್ರೆ ದೇವ್ರಿಗೆ ಜನಗಳಿಗೆ ಏನಾಗಬೇಕು ಅಂತ ಕೇಳ್ಕೊಳಕ್ಕಾಯ್ತಿರ್ಲಿಲ್ವಾ? ಅವ್ರು ಕೊಟ್ಟಿದ್ದು ಬ್ಯಾಗ್ನ ಬ್ಯಾನ್ ಮಾಡಿದ್ರಿ, ಅವ್ರು ಕೊಡ್ತಾ ಇರೋದೆಲ್ಲ ನಾವು ಕೊಡ್ತಾ ಇರೋದಂತ ಅವ್ರನ್ನ ಉಲ್ಲಟನೆ ಮಾಡಿದ್ರಿ. ಆದ್ರೆ ಇವತ್ತು ಅವ್ರ ಹತ್ರನೇ ಹೋಗೋದು ಹೋಗಿದ್ದೀರಾ, ಹೋಗೋದು ಹೋಗ್ತೀರಾ, ಒಂದು ಒಳ್ಳೆ ಕೆಲಸ ಮಾಡಿ. ಈಗಲೂ ಕಾಲ ಮಿಂಚಿಲ್ಲ, ಮಧ್ಯಸ್ಥಿಕೆ ವಹಿಸಿ modi ಗಮನಕ್ಕೆ ತಗೊಂಡು ಬನ್ನಿ, ಅವ್ರನ್ನ ಭೇಟಿ ಮಾಡಿ ಇದನ್ನು ಮಾತಾಡಿ ಅಂತ ಪ್ರತಿಯೊಬ್ಬರು ಎಮ್ ಎಲ್ ಎಗೂ ಪ್ರತಿಯೊಬ್ಬರು ಎಂ ಪಿಗೂ ಗಮನಕ್ಕೆ ತರ್ತಾನೆ ಇದ್ದೀವಿ. ಆದರೆ ಈ ಕಾವೇರಿ ಹೋರಾಟದಿಂದ, ಕಾವೇರಿ ನೀರಿಂದ ಈ ಸಂಸದರಿಗೆ, ಈ ಎಮ್ ಎಲ್ ಎಗಳಿಗೆ ಏನಾಗಿದೆ ಅನಾಹುತ ಅಂತ ಗೊತ್ತಿಲ್ಲ. ಅದೇ ನಮಗೆ ದುರ್ದೈವ ಆಗಿರೋದು, ಅದೇ ನಮ್ಗೆ ದುರ್ದೈವ ಆಗಿರೋದು. ಅವ್ರು ಹೋಗಿ ನಮ್ಮ modi ಗಮನಕ್ಕೆ ತರೋದೇ ಆಗಿದ್ದೀರೆ ಇವತ್ತು ಇದೊಂದು ನಮ್ಗೆ ಸಮಸ್ಯೆನೇ ಆಯ್ತಿರ್ಲಿಲ್ಲ. ಇದು ಇಷ್ಟೊತ್ತಿಗಾಗಲೇ ಸಮಸ್ಯೆ ಮುಗ್ದು ಮನೆ ಮನೆಗೆ ಗ್ಯಾಸ್ ಕೊಟ್ಟವ್ರೆ.
ಮನ್ ಮನೆಗೆ ಫ್ರೀ ಅಕೌಂಟ್ ಕೊಟ್ಟಿದ್ದಾರೆ, ಈಗ ತಾಯಂದಿರು ಕೊಟ್ಟಿದ್ದಾರೆ, ಪ್ರೆಗ್ನೆಂಟ್ ಅವರು ಕೊಟ್ಟಿದ್ದಾರೆ. ಕೇಳಿದಿದ್ರೆ ನೀರನ್ನು ಕೊಡ್ತಿದ್ರು. ಆದರೆ ದುರ್ದೈವ ಏನಂದರೆ ನಮ್ಮಲ್ಲಿರೋಂಥವ್ರೆ ನಮಗೆ ಶತ್ರುವಾಗಿದ್ದಾರೆ. ಆದ್ರಿಂದ ದಯವಿಟ್ಟು ಸಿದ್ದರಾಮಯ್ಯನವರೇ, ನಾವು ನಿಮ್ಮ ಹತ್ರ ಬೇಡ್ಕೊಳ್ಳೋದೇನಂದ್ರೆ, ನೀವು ಮಾಡಿರೋ ಪುಕ್ಸಟ್ಟೆ ಎಲ್ಲ ನೀವೇ ತಗೊಳ್ಳಿ, ನಮಗೆ ಬೇಡಿ. ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಕೊಟ್ಟು ತಿನ್ನೋಕ್ಕಾಗಲ್ಲ ಅನ್ನನ. ಒಬ್ಬ ಈಗ ನೀವು ಅಷ್ಟು ಮಾಡಿದ್ರಿ ಅಲ್ವಾ, ಅಕ್ಕಿ ರೇಟ್ ಜಾಸ್ತಿ ಆಗದೆ, ಒಬ್ಬ ಕೂಲಿ ಕಾರ್ಮಿಕನಿಗೆ ಕೂಲಿ ಜಾಸ್ತಿ ಆಗಿಲ್ಲ. ಒಬ್ರು ಗಾರ್ಮೆಂಟ್ಸ್ಗೆ ಹೋಗ್ತಾರೆ, ಅವ್ರ ಕೂಲಿ ಜಾಸ್ತಿ ಆಗಿಲ್ಲ, ಎಲ್ಲ ಅವ್ರಿಗೆ ಕಮ್ಮಿ ಇದೆ. ರ- ಪದಾರ್ಥ ಮಾತ್ರ ಎಲ್ಲ ಆಕಾಶದ ಬೆಲೆಗೆ ಹೋಗದೆ. ಅವ್ರ ಜೀವನ ಮಾಡೋಕ್ಕಾಗಲ್ಲ, ಮಕ್ಳನ್ನ ಓದಿಸ್ಕೊಂಡು ಮನೆ ಬಾಡಿಗೆ ಕಟ್ಕೊಂಡು ಜೀವನ ಮಾಡೋಕ್ಕಾಗಲ್ಲ. ದಯವಿಟ್ಟು ನಾವು ನಿಮ್ಮನ್ನು ಕೇಳ್ಕೊಳ್ಳೋದೇನಂದ್ರೆ, ಕೊಟ್ಟಿರೋ ಭಾಗ್ಯ ಎಲ್ಲ ವಾಪಸ್ ತಗೊಂಡು ನೀರನ್ನ ಆದಷ್ಟು ಬೇಗ ನಿಲ್ಲಿಸಿ ನಮಗೆ ಕೊಟ್ಟರೆ ದಯಮಾಡಿ ಜನಗಳೆಲ್ಲ ಬದಿಕೊಂಡು ಉಸಿರಾಡ್ತಾರೆ. ಮುಂದ್ಲು ಮಕ್ಳ ಪೀಳಿಗೆಗೆ ನಿಮ್ಮ ಹೆಸರಾಯ್ತದೆ ಅಂಥದ್ದೊಂದು ಕೆಲಸ ಮಾಡಿ ಅಂತ ಹೇಳ್ಕೊಂತ.